ಮೆಡಿಕಲ್ ಕಾಲೇಜ್ ಇರ್ಬೋದು, ಎಲ್ಲದರಲ್ಲಿ ಒಂದು ಅವಕಾಶ ಸಿಗ್ತದ. ನಾವು ಅವಕಾಶ ವಂಚಿತರಾಗಿದ್ದೇವೆ ಅಂತ ನಾವು ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ನಾನು ಮಾನ್ಯ ಸಚಿವರಲ್ಲಿ ಕೂಡ, ಈಶ್ವರ್ ಖಂಡ್ರೆ ಅವರಲ್ಲಿ ಕೂಡ ನಾನು ವಿನಂತಿ ಮಾಡ್ತೇನೆ. ಮೊನ್ನೆ ಏನು ಕಾಂತರಾಜ್ ವರದಿಯನ್ನು ಸಿದ್ದರಾಮಯ್ಯ ಸರ್ಕಾರ ಜಾರಿ ತರಲು ಹೊಟ್ಟಿತ್ತು, ಅದನ್ನು ತಾವು ಸದನದಲ್ಲಿ ಕೂಡ ವಿರೋಧ ಮಾಡಿದರೆ ತಮಗೂ ಕೂಡ ನನ್ನ ಸಮಾಜ ವತಿಯಿಂದ ತಮಗೂ ಕೂಡ ಧನ್ಯವಾದವನ್ನು ಅರ್ಪಣೆ ಅರ್ಪಣಿಸ್ತೀನಿ ನಾನು. ಅದಕ್ಕೂ ಮತ್ತ ಪೂಜ್ಯರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ, ಯಾವ ರೀತಿ ಒಕ್ಕಲ ಒಕ್ಕಲಿಗರ ಸಮಾಜರು ಎಲ್ಲರೂ ಒಟ್ಟಾಗಿ ಒಟ್ಟಾಗಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದರು. ಪರಮ ಪೂಜ್ಯ ನಮ್ಮ ಲಿಂಗಾಯತ ಮಠಾಧೀಶರ ಒಕ್ಕೂಟ ಅಧ್ಯಕ್ಷ ಅಧ್ಯಕ್ಷರಂತ ಬಸವಲಿಂಗ ಪಡದೇವರಲ್ಲಿ ನಾನು ಕೇಳ್ಕೊತೇನೆ, ತಾವು ಕೂಡಲೇ ಶೀಘ್ರದಲ್ಲೇ ಬೆಂಗಳೂರಲ್ಲಿ ಒಂದು ಸಭೆ ಮಾಡಿ ಇಡೀ ನಮ್ಮ ನಾಡಿನಾದ್ಯಂತ ಮಠಾಧೀಶರನ್ನು ಸೇರಿಸಿ ಅದೊಂದು ಸಿ ಎಂ ಅವರಿಗೆ ಒಂದು ಆ ಕಾಂತರಾಜ್ ವರದಿಯಲ್ಲಿ ನಮ್ಗೇನು ಅನ್ಯಾಯ ಆಗಿದೆ, ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತಂತಂದ್ರ ಒಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ನಾವು ಲಿಂಗಾಯತರಿದ್ದೇವೆ. ಆದರೆ ಸರ್ಕಾರ ನಮ್ಮ ತೋರಿಸಿದೆ ಎಷ್ಟು? ಅರವತ್ತಾರು ಲಕ್ಷ ಮಾತ್ರ. ಅದಕ್ಕೋಸ್ಕರ ಈ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣ, ಒಂದು ಕಣ್ಣಿಗೆ ಸುಣ್ಣ ಹಚ್ಚಲು ಹೊರಟಿದೆ. ಅದಕ್ಕೋಸ್ಕರ ನಾವು
ಸರ್ಕಾರದ ಕಾರ್ಯಕ್ರಮ, ಬಸವಣ್ಣನ ಕಾರ್ಯಕ್ರಮದ ಬಸವಣ್ಣನ ಬಗ್ಗೆ ಮಾತಾಡಿ, ಇವೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಮ್ಗ ನಮ್ಮ ಸಮಾಜ ಬಗ್ಗೆದಾಗ ನಾ ಮಾತಾಡ್ದಿ ಮಾತಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಸಮಾಜದಲ್ಲಿ ಮಾತಾಡೋ
ತಮಗ್ ನೋವಾದ್ರ ಅದಕ್ಕೆ ನಾ ಕ್ಷಮೆ ಕೇಳ್ಕೊತೀನಿ. ನನ್ನ ನನ್ನ ಸಮಾಜ ಧರ್ಮದ ಬಗ್ಗೆ ನನಗೆ ಆಡಂತ ಅಧಿಕಾರ ಇದೆ.
ಕಾರ್ಯಕ್ರಮ ಏನಿದೆ?
ಸಮಾಜ ಬಗ್ಗೆ ಹೇಳ್ಬೇಕಾಗ್ತದೆ. ನಮ್ಮ ಸಮಾಜ ಅನ್ಯಾಯ ಏನಾಗ್ಲತ್ತ ನಾವು ಜನರಿಗೆ ತಿಳಿಸ್ಬೇಕಾಗ್ತದೆ.
ಬಸವಣ್ಣವ್ರ ಕಾರ್ಯಕ್ರಮದಲ್ಲಿ ಅವೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ.
ತಮಗ ನೋವಾದ್ರೂ ಕ್ಷಮೆ ಕೇಳ್ಕೊತೀನಿ ನಾನು.
ಕೇಳಿ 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 ಒಂದ್ ನಿಮಿಷ. ಇದು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇದೆ. ಸರ್ಕಾರಗಳ ಬಗ್ಗೆ ವೈಯಕ್ತಿಕ ಯಾರ್ದಾದ್ರೂ ನಾನೇನ್ ನಿಲುವು ತಗೊಂಡಿದ್ದೀನಿ ನನಗೆ ಗೊತ್ತಿದೆ. ನಾನು ನಿಲುವು ನಾನು ಹೇಳ್ತೀನಿ, ನೀವು ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಅಭಿನಂದನೆ ಮಾಡೋ ಅವಶ್ಯಕತೆನೂ ಇಲ್ಲ. ಅರ್ಥ ಆಯ್ತಾ? ಬಸವ ಜಯಂತಿ ಮಾಡ್ತಾ ಇದ್ವಿ, ಪೂಜ್ಯರೆಲ್ಲ ವೇದಿಕೆ ಮೇಲೆ ಇದ್ದಾರೆ, ಎಲ್ಲಾ ಪಕ್ಷದವರು ಇದ್ದೀವಿ. ಹೀಗಾಗಿ ಇದರ ಪಾವಿತ್ರ್ಯತೆ ಇಟ್ಕೊಳ್ಬೇಕು. ಸರ್ಕಾರ ಏನ್ ಮಾಡಿದೆ ಏನ್ ಮಾಡಿಲ್ಲ ಅದು ನಾನು ಹೇಳ್ತೀನಿ. ಇಲ್ಲಿ ಪಕ್ಷಾತೀತವಾಗಿ ಕುಂತಿದ್ದಾಗ ಯಾರ ಬಗ್ಗೆ ನಮ್ಮ ಸರ್ಕಾರ ಏನ್ ಮಾಡಿದೆ ಅಂತ ನನ್ನ ಸಾಧನೆ ನಾನು ಹೇಳ್ತೀನಿ. ಅದಕ್ಕೆ ಹಾಗೆ ಮಾಡಿದೆ, ಈ ಸಮುದಾಯಕ್ಕೆ ಮಾಡಿದೆ, ಆ ಸಮುದಾಯಕ್ಕೆ ಆ ಪ್ರಶ್ನೆ ಬರೋದಿಲ್ಲ. ನಮ್ಮ ಸರ್ಕಾರ ಯಾವತ್ತಿಗೂ ಸರ್ವರಿಗೂ ಸಮಬಾಳು ಸಮಪಾಲು. ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನೀವು ಸ್ವಾಗತ ಮಾಡಲಿಕ್ಕೆ ಬಂದಿದ್ದೀರಿ, ಸ್ವಾಗತ ಮಾಡಿ ಕೂಡ್ರಿ. ಇಲ್ಲಿ ಯಾವುದು ಭಿನ್ನ ವಿಚಾರಗಳು ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ತರುವಂಥದ್ದು ಅವಶ್ಯಕತೆ ಇಲ್ಲ. ಇದು ರಾಜಕೀಯ ವೇದಿಕೆ ಅಲ್ಲ. ಚುನಾವಣೆ ಬಂದಾಗ ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಣ. ಅರ್ಥ ಆಯ್ತಾ?
ಪೂಜ್ಯ ಗುರುಗಳಿಗೂ ನಾನು ಹೇಳ್ತಾ ಇದ್ದೀನಿ, ಇಂಥ ಭಾಷಣಗಳು ಇಂಥ ವೇದಿಕೆ ಮೇಲೆ ನೀವು ಮಾಡಿಸೋದಿತ್ತು ಅಂತ ಹೇಳಿದರೆ ಯಾರಿಗೆ ಇದು ಸ್ವಾಗತ ಸಮಿತಿ ಅಧ್ಯಕ್ಷರು ಇದ್ದಾರೆ, ಇದರಲ್ಲಿ ಯಾವಾಗ ಆಹ್ವಾನ ಮಾಡ್ತೀರಿ ಪಕ್ಷಾತೀತವಾಗಿ ಯಾವ ಮಹಾಪುರುಷರ ಕಾರ್ಯಕ್ರಮ ಇರ್ತದೆ ಅವ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಆ ಹಂಗೆ ಆಯಿತು, ಹಿಂಗೆ ಆಯಿತು, ಇವಾಗೆ ಆಯಿತು, ಹಿಂದಕ್ಕಾಗಾಯ್ತು, ಅದೇ ಅದೇ ವೇದಿಕೆ ಮೇಲೆ ಇವತ್ತು ನಾವೆಲ್ಲ ವಾದ ವಿವಾದ ಮಾಡ್ಲಿಕ್ಕೆ ಕೂತಿದ್ದೇವಾ? ಅದರ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ?
ಪರಮ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ತೇನೆ, ಇದಕ್ಕೆ ಆದಂಥ ಒಂದು ಸಮಯ ತೆಗೆದು ಲಿಂಗಾಯತ ಧರ್ಮಕ್ಕಾಗಿ ಒಂದು ವೇದಿಕೆ ನಿರ್ಮಾಣ ಮಾಡೋಣ ಬೆಂಗಳೂರಲ್ಲಿ. ಮತ್ತೊಮ್ಮೆ.